ನೋಡಿ, ಈ ಥರ ಈಗ ಬೋಟಿಂಗ್ ಇಲ್ಲ, ನಡ್ಕೊಂಡು ಹೋಗ್ಬೇಕು.
ಪ್ರತಿಯೊಬ್ಬರು ಕೂಡ ಕರಡಿನ ವಿಚಾರಿಸ್ತಾನೆ ಇರ್ತಾರೆ. ಕರಡಿ ಚೆನ್ನಾಗಿದೆ. ಅಫಿಷಿಯಲ್ ಆಗಿ ಇನ್ನೂ ಕೂಡ ಈ ಒಂದು ಕರಡಿನ ಎಲ್ಲೂ ಕೂಡ ತೋರಿಸಿಲ್ಲ, ಏಕೆಂದರೆ ಇನ್ನು ಸ್ಟಿಲ್ ಅಂಡರ್ ಟ್ರೈನಿಂಗ್ ಅಂತ ಹೇಳ್ಬೋದು. ಸೊ ಮಾವುತರಿಗೆ ಆನೆ ಪಳಗಿದೆ, ಇನ್ನು ಬೇರೆ ಬೇರೆ ಕ್ಯಾಂಪ್ನಲ್ಲಿರುವಂಥ ಬೇರೆ ಬೇರೆ ಆನೆಗಳಿಗೆ ಪಳಗಬೇಕಲ್ಲ. ಸೊ ಹೀಗಾಗಿ ಸ್ವಲ್ಪ ಟೈಮ್ ಆಗುತ್ತೆ. ಅಲ್ಲಿ ತನಕ ಪೇಷನ್ಸಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕು. ತುಂಬ ಜನ ಕರಡಿ Babruvahana ಬಗ್ಗೆ ವಿಚಾರಿಸ್ತಾನೆ ಇರ್ತಾರೆ, ಹೇಗಿದ್ದಾನೆ ಅಂತ ಕೇಳ್ತಾರೆ. ತುಂಬ ಚೆನ್ನಾಗಿದ್ದಾನೆ. ಸೊ ನೋಡ್ತಾ ಇರ್ಬೋದು ದೂರದಲ್ಲಿ, ಹತ್ತಿರದಿಂದ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ. ಸೊ ಪೇಷನ್ಸಿಂದ ಇನ್ನು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇಷ್ಟೇ ವೆಯ್ಟ್ ಮಾಡಿದ್ದೀವಿ. ಸೊ ಇನ್ನೂ ಒಂದು ತಿಂಗಳು ವೆಯ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ತುಂಬ ಚೆನ್ನಾಗಿದ್ದಾನೆ. ಒಂದು ಒಳ್ಳೆ ರಿಸಲ್ಟನ್ನು ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಂಥ ರೋಗ್ ಎಲಿಫೆಂಟ್ ಆಗಿದ್ದು ಕರಡಿ Babruvahana ಆಗಿ ಈಗ ಬದಲಾಗಿ ತುಂಬ ಚೆನ್ನಾಗಿ ಕ್ಯಾಂಪ್ನಲ್ಲಿ ಒಗ್ಗೊಂಡಿದ್ದಾನೆ. ಇನ್ನು ಬೇರೆ ಬೇರೆ ಆನೆಗಳಿಗೆ ಒಕ್ಕೋಬೇಕು. ಸೊ ಅದಕ್ಕೆ ಮಾವುತ ಕಾವಡಿನ ತುಂಬ ಚೆನ್ನಾಗಿ ನಂಬಿದ್ದಾನೆ ಅಂತಲೇ ಹೇಳ್ಬೋದು ನಮ್ಮ Babruvahana. ಒಳ್ಳೆ ರೆಸ್ಪಾನ್ಸ್, ಪ್ರತಿಕ್ರಿಯೆ ಮತ್ತು ಮೇವನ್ನು ತೆಗೆದುಕೊಳ್ಳುವಂತಾಗಿರ್ಬೋದು. ಈಗ ಸ್ನಾನಕ್ಕೂ ಕೂಡ ಕರ್ಕೊಂಡ್ಬಂದು ವಾಪಸ್ ಅಲ್ಲೇ ತನ್ನ ಒಂದು ಅಂದರೆ ಕಾವಡಿ ಮಾವುತ ಮನೆ ಐತೆ ಅಲ್ಲೇ ಕಟ್ಟ ಹಾಕೋತಾರೆ. ಸೊ ಈ ರೀತಿ ಒಂದು ಕಾಡಿನೊಳಗಡೆ Babruvahana ಇರ್ತಾನೆ. ಇನ್ನು ಸರ್ಕಲ್ಗೆ ಬರೋಕ್ಕೆ ಇನ್ನು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇನ್ನು ಒಂದೂವರೆ ತಿಂಗಳು ಆಗ್ಬೋದು ಅಫಿಷಿಯಲ್ ಆಗಿ. ಆ ಬಳಿಕ ಎಲ್ಲರೂ ಕೂಡ ನೋಡ್ಬೋದು. ಇನ್ನು ಇದು ವಿಸಿಟರ್ಸಿಗೆ ಅಲೋ ಇಲ್ಲ. ಇನ್ನು ಅದು ಹಿಂದ್ಗಡೆ ಕಾಡಿನಲ್ಲಿ ಇರುತ್ತೆ ಯಾವಾಗಲೂ ಕೂಡ Babruvahana. ಸೊ ಸರ್ಕಲಲ್ಲಿ ಇನ್ನೂ ಕೂಡ ಕರ್ಕೊ ಬಂದಿಲ್ಲ. ಸ್ವಲ್ಪ ದಿವಸಗಳ ಬಳಿಕ ಖಂಡಿತವಾಗಿಯೂ ಕೂಡ ನೋಡ್ಬೋದು ಎಕ್ಸ್ಪೆಕ್ಟೆಡ್.
ನೋಡಿ, ದುಬಾರೆ ಕ್ಯಾಂಪ್ಗೆ ಬರಬೇಕು ಅಂದರೆ ಈ ರೀತಿ ಸಿಮೆಂಟ್ದು ಇಟ್ಟಿರ್ತಾರೆ ಇಲ್ಲಿ ಚೀಲಗಳು ಈ ರೀತಿ ನೋಡಿ, ಇದ್ರ ಮೇಲೆ ನಡ್ಕೊಂಡು ಬರಬೇಕು. ಸೊ ನೀರು ಕಡಿಮೆ ಆಗಿರುವಂಥ ಕಾರಣ ಬೋಟಿಂಗ್ ಇಲ್ಲ. ಸೊ ಇದೇ ರೀತಿ ಇಲ್ಲೇ ನಡ್ಕೊಬಂದು ಅಲ್ಲಿ ಕ್ಯಾಂಪ್ ಇದೆ ನೋಡಿ. ಈ ರೀತಿ ನಡ್ಕೊಂಡು ಹೋಗೋದು.